ಎರಡು ಬೌಲ್ ಗೋಧಿ ಹಿಟ್ಟು, ಒಂದು ಬೌಲ್ ಹಾಲು, ಒಂದು ಬೌಲ್ ಸಕ್ಕರೆ ಪುಡಿ, ಒಂದು ಬೌಲ್ ಎಣ್ಣೆ, ಕಾದಿರೋ ಎಣ್ಣೆ. ಬೌಲ್ ತಗೊಳ್ಳಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಅದು ಹಿಟ್ಟು ಕಲಸಿದ್ರೂ ಅಂಟಲ್ಲ. ಗೋಧಿ ಹಿಟ್ಟು ಹಾಕೊಳ್ರಿ, ಸಕ್ಕರೆ ಪುಡಿ ಹಾಕ್ಕೊಳ್ರಿ ಹಾಕೊಳ್ರಿ ಅದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಳ್ರಿ. ಸಕ್ಕರೆ ಪುಡಿನ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಸಕ್ಕರೆ ಎಲ್ಲ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಸ್ವಲ್ಪ ಹಾಲು ಹಾಕ್ಯಂಡು ಕಲ್ಸ್ಕೊಳ್ರಿ. ಎಲ್ಲ ಹದವಾಗಿ ಕಲಸ್ರಿ. ಕಲ್ಸ್ಕೊಂತಾನೆ ಇರ್ರಿ ಎಲ್ಲ ಸ್ಮೂತಾಗಿ. ಇನ್ನು ನೀರು ಹಾಕದೆ ಹಾಲು ಹಾಕ್ಯಂಡು ಕಲ್ಸ್ಕೊಂಡ್ರೆ ಒಳ್ಳೆ ಚೆನ್ನಾಗಿ ರುಚಿಯಾಗೂ ಬರುತ್ತೆ, ಗರಿ ಗರಿ ಅನ್ನಂಗೆ ಆಗುತ್ತೆ. ನೋಡಿರಿ, ಈ ಥರ ಚಪಾತಿ ಹಿಟ್ಟು ಥರ ಗಟ್ಟಿಗೆ ಕಲ್ಸ್ಕೊಳ್ರಿ ಹದವಾಗಿ. ಒಂದು ಇಪ್ಪತ್ತು ನಿಮಿಷ ನೆನೆಯಲು ಬಿಡಿ. ಇಪ್ಪತ್ತು ನಿಮಿಷ ನೆಂದಿರೋ ಹಿಟ್ಟು ತಗೊಂಡು ಎರಡು ಉಂಡೆ ಮಾಡಿ, ಒಂದು ಉಂಡೆ ಎತ್ತಿಡಿ, ಇನ್ನೊಂದು ಉಂಡೆ ತೆಳ್ಳಗೆ ಲಟಕ್ಸ್ರಿ. ಈ ರೀತಿ ತೆಳ್ಳಗೆ ಲಟಕಿಸ್ಬೇಕು. ಯಾವ ರೀತಿ ನಿಮಗೆ ಬೇಕೋ ಆ ಥರ ಈ ಕಟ್ ಮಾಡ್ಕೊಳ್ರಿ. ನಾವು ಬಾಕ್ಸ್ ಟೈಪ್ ಕಟ್ ಮಾಡ್ಕೊತಿದ್ವಿ. ಯಾವ ರೀತಿ ಬೇಕಾ ಡೈಮಂಡಲ್ಲಿ ಇಲ್ಲ ಬಾಕ್ಸ್ ಟೈಪ್ನಲ್ಲಿ ಕಟ್ ಮಾಡ್ಕೊಳ್ರಿ. ಒಂದು ಪೂರ್ತಿ ಹಿಟ್ಟನ್ನು ಈ ಥರ ಕಟ್ ಮಾಡಿದ್ವಿ. ಬಾಣಲೆ ಇಟ್ಕೊಳ್ರಿ, ಎಣ್ಣೆ ಹಾಕಿ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಕಾದತ್ತಿಲ್ಲ ಅಂತ ಒಂದು ಶಂಕರಪಾಳೆ ಹಾಕ್ರಿ. ಅದು ಕಾದ ನಂತರ ಈ ಥರ ಗುಳ್ಳೆ ಬಂದ ಮೇಲೆ ಎಣ್ಣೆ ಕಾದತ್ತೆ. ಈಗ ಶಂಕರಪಾಳೆ ಹಾಕ್ರಿ ಅಷ್ಟು. ಗ್ಯಾಸ್ ಮೇಲೆ ಸಣ್ಣಕ್ಕೆ ಇಟ್ಕೊಳ್ರಿ, ಗ್ಯಾಸು ಉರಿ ಸಣ್ಣಕ್ಕೆ ಮಾಡ್ಕೊಳ್ರಿ. ಜಾಲರ ತಗೊಂಡು ತಿರ್ಗಾ ಮುರ್ಗಾ ಮಾಡಿರಿ. ಈ ಥರ ಕೆಂಪಗಾದ್ಮೇಲೆ ತೆಗೆದುಬಿಡ್ರಿ. ಆತು ಶಂಕರಪಾಳ್ಯ. ರುಚಿಯಾಗಿ ಶಂಕರಪಾಳ್ಯ ಮನೆಗೆ ಮಾಡ್ಕೋಬೋದು ಚಪಾತಿ ಹಿಟ್ಟಿನಾಗೇನೆ. ನೋಡಿರಿ, ಗರಿ ಗರಿ ಅನ್ನಂಗೆ ಆಗೈತೆ.